Hello everyone, welcome back to Preethi's Prapancha. Saturday ಆಫ್ಟರ್ನೂನಿಂದ vlog start ಮಾಡ್ತಾ ಇದ್ದೀನಿ. ಮೈಸೂರಿಗೆ ಹೋಗಬೇಕು ಪಾಪು ನೋಡ್ಕೊಂಡು ಬರೋಕ್ಕೆ. ನಾನು ಮಮ್ಮಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಅಪ್ಪ ಬೈಕಲ್ಲಿ ಬರುತ್ತೆ. ಇವರು ಮೈಸೂರಿಗೆ ಬಂದು ಜಾಯ್ನ್ ಆಗ್ತಾರೆ.
ಬಂದಿದ್ದೀವಿ ಕರ್ಣ. ಹ್ಞೂ, ಯಾರು ಇವಳು?
ಮೇಘನ.
ಯಾರು?
ಮೇಘನ.
ಮೇಘನಾ? ನೀನು ಯಾಕೆ ಆ ಕಡೆ ಹೋದೆ? ಅವನು ಅಲ್ಲಿ ಕುತ್ಕೊಳ್ಳೋಕೆ ಹೋಗೋನೆ. ಇದು ಯಾವೂರು ಮೇಘನಾ? ಇದು ಯಾವೂರು? ಆ ಏ ಹೊಸಳ್ಳಿ ಅಲ್ಲ ಇದು, ಹೊಸಳ್ಳಿನ ಇದು. ನಿಮ್ಮ ಅಜ್ಜಿ ಊರು ಯಾವುದು? ಇದು ಯಾವುದು? ಊರ ಹೆಸ್ರು ಗೊತ್ತಿಲ್ಲ ನಿಂಗೆ?
ಮೂರು.
ಊರು, ಊರ ಹೆಸರು ಊರು. ಇವಾಗ ಇಲ್ಲಿಗೆ ಬಂದ್ವಿ ಪಾಪ ನೋಡೋಕ್ಕೆ. ಹಾಯ್ ಮಾಡು ಮೇಘನಾ, ಹಾಯ್ ಮಾಡು,
Hi guys.
ಜೋರಾಗಿ ಹೇಳು.
Hi guys.
Hi guys. ನೀನು ಹೇಳು ಕರ್ಣ.
Hi guys.
Karna ನೋಡಿ ಹೆಂಗೆ ಮಾಡ್ತಾನೆ ತರ್ಲೆ.
Hi guys.
Hi guys.
Hi.
ಬನ್ನಿ ಪಾಪು ನೋಡೋಣ ಈಗ. ನಿನ್ನ ತಮ್ಮನ ಕರ್ಕೊಂಡೋಗ್ಲೇ ಇವಾಗ ಮೇಘ? ಮೇಘ
ನೀನು ಬಾ.
ಕರ್ಣ, ಮೇಘನ್ ಕರ್ಕೊಂಡೋಗೋಣ, ಪಾಪು ಕರ್ಕೊಂಡೋಗೋಣ?
ಮೇಘ ಇಬ್ರು ಕರ್ಕೊಂಡು.
ಇಬ್ರು ಕರ್ಕೊಂಡು ಹೋಗ್ಬಿಡೋಣವಾ? ಏ ನಾಯಿ ಮರಿ, ರೋಡ್ ಹತ್ರ ಬರಬೇಡಿ, ನಾನು ಒಳಗಡೆ ಹೋಗ್ತೀನಿ ಇವಾಗ.
ಯಾಕಮ್ಮ ಇಲ್ಲೇ ಇದೆಯಾ?
ಇಲ್ಲಿ ನೋಡಿ ಇಬ್ರು ತಿರ್ಗೋ, ಬಾಯ್ಲಿ ತಿರ್ಗೋ ಕರ್ಣ, ಇಲ್ಲಿ ತಿರ್ಗೋ, ಆ ಕಡೆಗೆ ತಿರ್ಗೋ. ಅಲ್ಲಿ ಅಲ್ಲಿ ಗೋಡೆ ನೋಡಿ. ಏ ಏನಿಲ್ಲ, ಇಲ್ಲಿ ನೋಡಿ, ಇರು ಇರು, ಇಬ್ರದ್ದು ಸೇಮ್ ಥಿಂಗು. ಇಲ್ಲಿ ಇರು, ತಿರ್ಗೋ ತಿರ್ಗೋ ಮೇಘ. ಅಲ್ಲಿ ಕರ್ಣ ಮೇಲೆ.
ಬಾಕ್ಸ್ ಬಾಕ್ಸ್ ಒಳಗೆ ಇಲ್ಲಿ ಬಾಕ್ಸ್ ಇಲ್ಲಿ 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 ಇಲ್ಲಿ
ಇಲ್ಲಿ ಬಾ, ತಾತನ ಹತ್ರ ಬಾ.
ಯಾಕವ ಯಾಕೆ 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 ಅಂತ ಯಾಕೆ ಯಾಕೆ?
ಇಲ್ಲಿ ಬೈಗೆ ನಾನು ತಕ್ಕ ಬೇಗ ತೋರಿಸ್ಕೊಟ್ಟನ.
ಮೇಘ ಎಲ್ಲಿ ತೋರ್ಸ ಅಣ್ಣಂಗೆ. ಮೊಲ ಎಲ್ಲೈತೆ?
ಅಲ್ಲಿ ಅಲ್ಲಿ
ಅಲ್ಲೇ.
ಇಟ್ಕೊಳ್ಳೋದು ಇಟ್ಕೊಳ್ಳೋದು ಇಟ್ಕೊಳ್ಳೋದ
ಹ್ಞೂ, ಇಟ್ಕೊಳ್ಳೋಕೈತದ, ಓಡೋಗ್ಬಿಡ್ತದೆ.
ಆ ಇಟ್ಕೊಳ್ಳೋದ ಇಟ್ಕೊಳ್ಳೋದ ಇಟ್ಕೊಳ್ಳೋದ.
ಬೀದಿ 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 ಬೀದಿ.
ಸರಿಯಾಗಿ ದಪ್ಪ ಆಗದೆ.
ಬಲ ತೋರಿಸ್ಕೊಡ್ತೀನಿ.
ಹೋಗು ತಾತನ ಜೊತೆ ಹೋಗು.
ಇಸ್ಕವಲೆ ಇಸ್ಕ.
ನಾನು ಟೀ ಕುಡಿಯಲ್ಲ,
ಅಯ್ಯ,
ಅವ ಹಾಲು ಕುಡಿಸ್ತಾವಳಿಗೆ ಇಲ್ವಾ?
ನಿದ್ದೆ ಬಂದ್ಬಿಟ್ಟೈತೆ.
ಕೈಯೇ ಎಷ್ಟಪ್ಪ ತುರಿಕಂಡ ಪೂರ್ತಿ ಹಾಕತ್ತಾನೆ. ಓ ಓ ಓ
ನಾಳೆ ಎಷ್ಟಪ್ಪ ಸರಿಯಾಗಿ ಆಗದೆ ಕಲರು.
ಓ ಓ ಓ ಓ.
ಓಡ್ಬಿಟ್ಟೆ.
ಓಡ್ಬಿಡ್ತದೆ ನೀವ್ ಹಂಗೆಲ್ಲ ಆಡಿದ್ರೆ.
ಮೇಘ ನಾವು ಕರ್ಕೊಂಡು ಹೋಗೋದ ಮೂಲನ.
ನಿದ್ದೆ ಬಂದದೆ ಅಷ್ಟೇ.
ನಿದ್ದೆ ಬಂದಿರೋದಕ್ಕೆ ಕಣ್ಣು ಹೊಸುತ್ತವನವನು.
ಆದ್ರೂ ಕೈ ಹಾಕಬೇಕು ಬಾಯಿಗೆ.
ಏಯ್, ಕೊಡ್ಬೇಡ,
ಈ ಎಲೆ ತಿನ್ನ
ಏಯ್, ತೋರಿಸಿ ತಿನ್ಸಿ
ಬೋದಿ.
ಕೈ ಕೊಡ್ಬೇಡ, ಕಲ್ ಕಚ್ಚುತ್ತೆ,
ಬೈತಾಳ ನೋಡಿ ಇಲ್ಲಿ ಇವಳು.
ತಿನ್ಸ ತಿನ್ಸ್ಬಿಟ್ಲು.
ಕೈ ಕಚ್ಚುತ್ತೆ,
ಮನೆ ಕೋಲ
ಏ, ಕೈ ಕಚ್ಬಿಡ್ತದ ಕರ್ಣ.
ಕೈ ಒಳಗೆ ಹಾಕ್ಬಿಡಿ.
ಅದಕ್ಕೆ
ಎಲ್ಲಿ ಹಿಂಗ್ ತಿರ್ಗು, ಹಿಂಗ್ ತಿರ್ಗಿ.
ಎಲ್ಲ ಎಲ್ಲ ಬಿಟ್ರಲ್ಲ.
ಏ ಪೇಪರು ಮೇಘ, ಪೇಪರು ಮೇಘ, ಪೇಪರ್ ಅದು.
ಬೇಗ ಚಿಕ್ಕ ನೋಡ್ತೀನಿ ಚಿಕ್ಕಳೆ.
ಏಯ್, ಪೇಪರ್ ತಿನ್ಸ್ಬೇಡ, ಚಿಕ್ಕ ಕಡೆ.
ಕೀರ್ತಿ ಓದಿರ ಬಿತ್ತು.
ಹೆಂಗ್ ತಿಂತದೆ ನೋಡಪ್ಪ.
ಪರವಾಗಿಲ್ಲ, ಓ ಅಭ್ಯಾಸ ಆಗೈತಲ್ಲ, ಅದಕ್ಕೆ ಹಂಗೆ ಕೂತೈತೆ.
ಹ್ಮ್.
ಅಭ್ಯಾಸ ಮಾಡ್ಬಿಟ್ಟು ನಾನು ನೋಡೋ ಸಾಕು, ಬಂದು ಕುದ್ ಮಾಡ್ತೀನಿ.
ಹಾ, ಕವರ್ ಐತೆ ಇಲ್ಲಿ.
ಓದ್ಬಿಡೋದೆಲ್ಲ ಹೋಗಿದಮ್ಮ.
ನಾನು ತಿಂತಿರಲ್ಲ.
ನಾಲ್ಕು ತಿಂಗಳಂತೆ.
ಹ್ಮ್.
ಕೈ ತಿಂಕತಾರೆ, ಇದು ತಿಂಕಲಿಲ್ಲ ಅದು.
ಇಲ್ಲಿ ನೋಡಿ, ಕರ್ಣ ಮಾಡಿರೋ ತರ್ಲೆ ಕೆಲಸ.
ಎಲ್ಲಿ?
ಇಲ್ಲಿ ಕತ್ರಿ ತಗೊಂಡು ಕಟ್ ಮಾಡ್ಕೊಂಡವನೆ ಕೂದ್ಲನ.
ಓಹೋ, ಅದೇ ತಿನ್ನೋದು.
ಒಡ್ಕಂತು. ಕೈ ಹತ್ರಕ್ಕೆ ಹಾಕ್ಬೇಡ ಮೇಘ, ಕೈ ಹತ್ರಕ್ಕೆ ಹಾಕ್ಬೇಡ.
ಅಲ್ಲಿ ಫೋನ್ ಎತ್ಕೊಬರಲ್ವ ನಂದ?
ಬಾಬಿ ಅವಳು ಬಾಬಿಯ ಇಲ್ಲೋದಿಲ್ಲಿ ಬಾಬಿಯ ಯಾಕ್ವಾದೆ
ಮೇಗಿ,
ಬೇಡ ಮಮ್ಮಿ.
ಮೇಘ,
ಬಾಬಿ ಅವಳು ಬಾಬಿ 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 ಏ ಬಾಬಿ.
ತಾತ ಏನ್ ಹೇಳ್ತಿದ್ ನೋಡಲಿ ಮೇಘ.
ಫೋನ್ ಎತ್ಕೊಬರ. ಹಾಂ, ಆಯ್ತು. ಹಾಂ, ಹಾಸ್ಪಿಟ್ಲಿಗೆ ಹೋಗಿದೆ.
ಆಯ್ ಪಾಪು.
ಸಾಕದ್ರು ಒಂದು ಟಗರ್ ಸಾಕಿದ್ರೆ ಏನಾಗದ?
ಅದೇ
ಟಗರ್ ಮರಿ ತಂದು ಸಾಕಿದ್ರೆ ಬೇಡ ಅಂತದ.
ಯಾರ್ಯಾರು ಮಾಡ್ತಾ ಇದ್ದೀರಿ?
ತಯ ಕಾಯಿ ಕಾಯಾಗ ಸೀರಾ ಗಲೀಜು ಮಾಡ್ತದೆ.
ತೂ ತೀರಿಗೆ
ಯಾರ್ಯಾರು ಮಾಡ್ತಾ ಇದ್ದೀರಿ?
ಕಟ್ಟಾಗಕ್ಕೆ ಜಾಗ ಇಲ್ವಲ್ಲ ಇಲ್ಲಿ.
ಹಾಂ ಹಾಂ,
ಏನಿಲ್ಲ, ಕ್ಯಾರೆಟು ಬೀಟ್ರೂಟ್ ಆಡು ಮೂಡು ಕೊಟ್ರೆ ತಿಂತವೆ ತಿಂತವೆ.
ಬಯ್ಯೋ ಪಾಪ ಬಿಡಿ.
ಕಾಲ್ಗುಚ್ಚು ಕೊಟ್ರೆ ಸಾಕು ಅವಕ್ಕೆ.
ಆಯ್ತು ಆಯ್ತು.
ಕುರಿಗೆ ಕುರಿಗೆ.
ಪೇಮೆಂಟ್ ಕೊಟ್ಟರೆ ಈಸ್ಕೊಬ ಒಂದು ಐನೂರು ರೂಪಾಯಿನ.
ಹಾ,
ಕರಿ ಕರಿ ತಿನ್ಸದ
ಎಷ್ಟೋ ಜನ ಕೊಟ್ರೆ ಎಲ್ಲ ಸುಮಾರು ತಿಂತವೆ ಅದು.
ತಿಂತದ ತಿಂತದ.
ಇಲ್ಲಿ ಜಾಗ ಇಲ್ವಲ್ಲ ಇವ್ರಿಗೆ ಕುರಿಗೆಲ್ಲ. ಬಿಡವ ಸಾಕು ಮೇಘ.
ಆಫ್ ಆಯ್ತು ವಿಡಿಯೋ.
ಇಲ್ಲ ಸುಮ್ಕಿರ ತಡಿ, ಈಗ ಏನಾಗದೆ.
ಕೈ ಹಾಕ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟಾನೆ.
ಏ ಬರಮ್ಮ.
ಅಲ್ಲಿ ಡ್ಯಾಡಿ ತಕ ಹೋಗೋದು ಕ್ಲೀನಾಗಿ ಕಾಣಿಸ್ತದೆ ದೂರ
ವಾ,
ಬರೀ.
ತಾತ
ಅಮ್ಮನ ಮಕ.
ಆ ಇವಳು ವೀರಗೋಪಾಲು ನಾದಲ್ಲ, ನಾನು ಗೋಲಿತ್ತು.
ಹಾ
ಈಗ ಅಮ್ಮನ ಇಟ್ಕೊಳ್ತೀನಿ. ಅಮ್ಮನ ಅಮ್ಮನ ಈಗ ಇಟ್ಕೊಳ್ತೀನಿ.
ಅವನು ಬೀದಿ ನೋಡಕ್ಕಾಯ್ತಾನೆ. ಒಂದ್ ಎರಡು ತಿಂಗಳು ಅವನುವೆ. ಹಾ, ಹ್ಞೂ, ನೋಡದ ಅವ.
ಅಮ್ಮನ ಈಗ ಇಟ್ಕೊಳ್ತೀನಿ. ಅಮ್ಮ, ಇದು ಬೇಕತ್ತಿದ ಅಣ್ಣ.
ಹಾ
ಅಮ್ಮ, ಇದು ಬೇಕು.
ಜಾರ್ಬಾರ್ದು, ಅದ್ ಬಿದೋಯ್ತೆ ಒಂದೇ ಸರಿಗೆ. ಹೋಯ್ತಾನೆ ಇಲ್ಲ ಅದು, ಕೂಡ ಕೊಡ್ತಾರೆ ಅಂತ.
ಬರ್ತಿದ್ಯಾ? ನಾನು
ಬೀಳ್ದೆ ಕಣೋ, ಮುಖ ಹೊಡ್ಕಂತ್ಯ.
ಬಿಲಲ್ಲ ಬಿಲಲ್ಲ ಬಾತಿ ದೊತ್ತದಿ ಬೇಗ ಬರ್ತದು ತುದ್ದೆ
ಸರಿಗೆ ಮಾತಾಡು ಅಂತ ಹೇಳಿದ್ದು. ಎಳೆ ಮಗು, ಎಳೆ ಮಗು. ಇಳಿ ಇಳಿ ಇಳಿ, ಇವಾಗ ಆಯ್ತು, ನಾನು ಒಳಗಡೆ ಹೋಗ್ತೀನಿ ಬರ್ರಿ.
ಇಲ್ಲಾರ ಸಿಟಿ
ನಾನು ಕೆಲ್ಸಕ್ಕೆ ಹೋಯ್ತೀನಿ ಅಂತ ಕೆಲ್ಸಕ್ಕೆ ಬರಕ್ ಹೇಳಿದ್ರ. ಅಲ್ಲಿ ಹೆಂಗ್ ರೂಢಿ ಅದನು ನೋಡದ.
ಬುಡ್ಲೇ ಇಲ್ವಂತೆಲ್ಲ ಕೆಳಗೆ ಕುತ್ಕೊಳಕ್ಕೆ.
ಕೆಳಗೆ
ಊಟನೇ ಮಾಡಿಸ್ಕೊ ಒಂದೊಂದ್ ದಿನ.
ಕೆಳಗೆ ಕೊಡು, ಕಾಲ ಕೊಟ್ಬಿಡು ಪಾಪಗೆ.
ಬಗ್ಗು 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 ಬಗ್ಗು.
ತಮ್ಮ ನೋಡು ಮಗ್ನೆ, ತಮ್ಮ ನೋಡು,
ಇನ್ನೊಂದ್ಸಲ ಕೊಟ್ಬಿಡು, ಈ ಕಾಲಿಗೂ ಕೊಟ್ಬಿಡು ತಮ್ಮ.
ಈ ಕಲ್ಗೆ.
ಅಣ್ಣ ಅಂತಾನೆ ಗೊತ್ತಾ?
ಹಾ ಪುಟ್ಟ ಪಟ್ಬಿಡವ ಎತ್ತಿ ಇವನ್ಗೆ, ಮದುವೆ ಅಣ್ಣಂಗೆ. ಹಾ ಹಾ
ನೋಡಲ್ಲಿ ಕರಿತಾವಲ್ಲ ಕರ್ಣಣ್ಣ ಬಾರೋ ಅಂತ.
ಕಣ್ಣಣ್ಣ ಬಾರ್ ಕಣ್ಣಣ್ಣ.
ಹಾ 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 ಇವಳು ತಂಗಿ ನೋಡಲ್ಲಿ ಕರೀತಾವಳೆ,
ಏ ಯಾಕೋ?
ಪಾಪ ಮಾಡ್ಬೇಕು,
ಮೇಘನ ಕರೀತಾವಳೆ.
ಆ
ಹ್ಮ್
ನಾನು ಪಾಪ ಮಾಡ್ಬೇಕು.
ಪಾಪನ್ ನೋಡ್ಬೇಕಾ ಮತ್ತ?
ಕರ್ಕೋಗು, ಎತ್ಕೋಗು, ಎತ್ಕೋಗು ಅನ್ನ.
ಎತ್ಕೋದಿಯಾ?
ಸಾಕು, ಅವಳು ಒಬ್ಳೆ ಹೋಗ್ ಕರ್ಕೋಗಿ ಇವನ್ನ.
ಹ್ಞೂ ಕರ್ಕೋಗಿ ಇವನ್ನ.
ಕರ್ಕೋಗು ನಿನ್ ತಮ್ಮ.
ಕರ್ಕೊಂಡ್ ಹೋಗೋದ ಇವಾಗ?
ಕರ್ಕೋದ್ಯಾ?
ಹಾಂ ಹಾಂ
ಎತ್ಕೋ, ಇತ್ತೇರು ನಿಮ್ ಮನೆಗೆ.
ಅವನಿಗಿದೊಂದು ಕೊಟ್ರೆ ಸಾಕು.
ಅವಳು ಇಲ್ಲೇ ಇರ್ಲಿ, ನನ್ ಮಗಳು ಇಲ್ಲೇ ಇರ್ಲಿ, ಸಾಕು ಅವಳೆ ನನ್ಗೆ.
ಎತ್ಕೋಗದ? ಹ್ಞೂ ಎತ್ಕೋಗದ ಇವನ್ನ? ನೋಡದ ಕರ್ಕೋಗದ? ನೋಡಿ ಹಂಗಾಡ್ತಾನೆ ಬಾಯಿಗೆ ಹಾಕಂಡು.
ಕೈ ಬೆರಳು ನೋಡು, ಬೆರಳು ಬೆರಳು ಕೈದು.
ಎಲ್ಲಿ ನೋಡಿ ಬೆಳ್ಳಂಗೆ ಇಟ್ಕೊಂಡು ನೋಡಲ್ಲಿ.
ಇವನು ಕರ್ಕೋ ಹೋದ್ರೆ ನೀನೇ ಕೆಲಸ ಮಾಡ್ಬೇಕು.
ಹ್ಞೂ ತಮ್ಮ ಬೇಕಾ?
ತಮ್ಮ
ಬರಲ್ವಂತೆ, ಬರಲ್ಲ ಅದು.
ಕರ್ಕೊಂಡೋಗದ ಕಣ, ನೋಡ್ಕತ್ತೀಯ ನೀನು?
ನೋಡ್ಕೊತೀನಿ.
ನೀ
ಅದ್ ಬರಲ್ಲ.
ನನ್ನ ಪಾಪ ಉತ್ತಾಗ
ಇನ್ನೊಂದು ಪಾಪ ಯಾವಾಗ ಹುಟ್ಟೋದು?
ಕೇಳ್ಕಂದ ಅಷ್ಟೊಂದು ದೊಡ್ಡವನಾಯ್ತಾನಲ್ಲ ಅವ್ನ್ ನೋಡ್.
ಅವಾಗ ಇವನ್ ನಿನ್ನಾಗ ಆಗಿರ್ತಾನಲ್ಲ, ಅವಾಗ ಅವನ್ ಅವಾಗ ಇಬ್ರು ಸೇರ್ಕೊಂಡು ಇನ್ನೊಂದು ಪಾಪ ನೋಡ್ಕೊಳ್ಳಿ.
ಅವಾಗ ಪಾಪ ಆಯ್ತು.
ಸುಮ್ಮನೆ ರವ ಹಂಗೆ ಸುಮ್ಮನೆ
ಅಮ್ಮ ಫೋಟೋ ತೆಗೀರಿ.
ವಿಡಿಯೋನೇ ಮಾಡ್ತೀನಿ ಬಿಡು.
ಫೋಟೋ ತೆಗೀರಿ ಫೋಟೋವ.
ಯಾರಿಗೆ ತೋರಿಸ್ದೆ ಫೋಟೋನ?
ಒಳ್ಕತ್ತವನೇ ಅವನು. ಹ್ಞೂ ಹ್ಞೂ ಹ್ಞೂ
ನಂಗೆ ತರಿಸ್ತೀನಿ.
ಅವನ್ದು ಅವನಿಗೆ ಹೆಸ್ರು ಏನಂತ ಕಡ್ದ ಕಟ್ಟೋದು ಕಣ್ಣ?
ಹ್ಞೂ ಬಿಡು ಅಂತವನೇ.
ಗೊತ್ತಿಲ್ಲ ನಂಗೆ, ನೀವೇ.
ನೀನ್ ನೀನು ಹೇಳು ಏನಾದರೂ ಕರಿ ಅವನಿಗೆ.
ಪಾಪ.
ಪಾಪ ಅಂತ ಕರಿತೀಯಾ? ಮಾತಾಡ್ಸು. ಅಚ್ಚಿಗುಮಣ ಮಾಡು ಕಣ, ಒಂದ್ ಕೈಯಲ್ಲಿ ಮಾಡು, ಒಂದ್ ಕಣ್ಣೆ ಒಂದ್ ಕೈಯಲ್ಲಿ ಮಾಡು. ಆಯ್ತು, ಬಾಯಲ್ಲಿ ಹೇಳು ಅಚ್ಚಿಗುಮಣ್ಣ.
ಅಮ್ಮ ಹಸಿಮನ
ಮೆಲ್ಲಕ್ಕೆ ಇಟ್ಕೋಬೇಕು.
ಜಾಸ್ತಿ ಇದು ಮಾಡಬೇಡ, ಮೆತ್ಕಿಟ್ಕೋಬೇಕು. ಚಿಕ್ಕ ಪಾಪ ಅವನು, ಚಿಕ್ಕ ಪಾಪ ಕಣಪ್ಪ ಅವನು, ಸಣ್ಣವನು.
ಮೇಘನ ಕೇಳು ಕರ್ಕೊಂಡೋಗದಂತ ಪರ್ಮಿಷನ್ ಕೇಳಿ ಈಗ ಅವ್ರ ಅಕ್ಕನ ಹತ್ರ. ಮೆಲ್ಲ ಮೆಲ್ಲ ಮೆಲ್ಲ.
ಮೇಘನ ಕೇಳಪ್ಪ.
ಮೇಘನ ಕರ್ಕೊ ಹೋಗದಾ?
ಮೇಘನ ಕರ್ಕೊ ಹೋಗೋದಾ?
ತಮ್ಮನ್ ಕರ್ಕೊಯ್ತೀನಿ.
ಕರ್ಕೋಗ್ಬೇಕಂತೆ.
ಹ್ಞೂ, ಕರ್ಕೋಬೇಕಂತೆ ಅವಳು. ಹ್ಞೂ ಅಂತ ಅವಳಕಲ್ಲ.
ಕರ್ಕೊಂಡೋಗದ ಮೇಘ? ನಿಜ ಕರ್ಕೊಂಡೋಯ್ತೀವಿ, ನಿಜ ಕರ್ಕೊಂಡೋಗದ?
ಹಾಂ, ಕರ್ಕೋಗದ. ಹಾಂ.
ವಾ ಬೇಡವಾ ತಮ್ಮ?
ಅಮ್ಮ ಬೇಕು ಅಂತ ಅಳೋದು, ಅಮ್ಮ ಬೇಕು ಅಂತ ಅಳೋದು.
ಹಾ ಹಾ ಯಾರು ಯಾರಮ್ಮ ಬೇಕಂತ ಹೇಳೋದು?
ತಮ್ಮ ತಮ್ಮ
ಬಿಡು ಸಾಕು, ಸುಮ್ನಿರು. ತಮ್ಮ ಅಳ್ತಾನ ಅಮ್ಮ ಬೇಕು ಅಂತ.
ಹ್ಞೂ, ಹಂಗೆಲ್ಲ ಮಾಡ್ಬಾರ್ದು, ಚಿಕ್ಕವನವನು ಕಣವ.
ಅಯ್ಯೋ ಬಿಡು, ಮೆಲ್ಲಗೆ ಮುಟ್ಬೇಕು, ಅಷ್ಟು ರಫಾಗಿ ಮುಟ್ಬಾರ್ದು, ಸಾಫ್ಟಾಗಿ ಮುಟ್ಬೇಕು.
ಮೆಲ್ಲಗೆ ಮುಟ್ಬೇಕು ಹಿಂಗೆ ಹಿಂಗೆ ಇಲ್ಲಿ ಹಿಂಗೆ ಮುಟ್ಬೇಕು ಹಿಂಗೆ ಮೆತ್ತಗೆ. ಹ್ಞೂ, ನೋವು ಆಯ್ತದೆ ಹೇಳ್ತಾನೆ ಸಣ್ಣನಲ್ವ ಅವನು.
ಹ್ಞೂ
ಅಮ್ಮ ಬೇಕು ಅಂತ ಹೇಳ್ತಾನ.
ಸರಿಯಾದ
ಬಿಡು ಬಿಡು, ಅವ್ನಿಗೆ ಹೆಂಗೆ ಬೇಕಂಗೆ ಹಾಕಂತಾನ ಅವನು. ನೋಡಲ್ ತಾತ ನೋಡ್ತಾನೆ, ತೆಗಿ ಇವಾಗ ನಗಾಡ್ತಾನೆ. ಸುಮ್ಮನೆ ಕೆಳಗಿಡ್ಬಿಡ.
ಸುಮ್ಮನೆ ಸುಮ್ಮನೆ ನೋಡ್ತಾವನೆ ನೋಡ್ತಾವನೆ.
ಮತ್ತೆ ಸು ಪಾಪು ಅವನು
ಪಾಪು
ಹ್ಞೂ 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 ನಿನ್ನ ಮಕ ನೋಡ್ತಾವನೆ ಕಲ್ಲ. ಸುಮ್ಮನೆ ಹಾಕ್ಬೇಡ ಸುಮ್ಮನೆ.
ಮೇಲ್ಗಡೆಗಿಂದ ನೋಡ್ತಾನೆ, ನಿನ್ ಮುಖನ ಕಾಣಿಸ್ತಲ್ವಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಬಂದ್ಕೊತೀನಿ.
ಮುಟ್ಬೇಡಕನ.
ಅಲ್ಲಿ ಮೇಲ್ಗಡೆ ಮುಟ್ಬೇಡ, ನಾನು ಹಿಡ್ಕೊಂಡಿದ್ದೀನಿ, ತಲೆ ಟಚ್ ಮಾಡಬೇಡ.
ಸುಮ್ಮನೆ ಹಿಡ್ಕೋಬೇಕು ಅಂಡಲ್ಲ ಅಷ್ಟೇ, ಹಿಂಗೆ ಕೈ ಹಾಕಬೇಕು.
ಸುಮ್ಮನೆ ಮಾತಾಡ್ಸು ಸಾಕು, ನಾನು ಹಿಡ್ಕೊಂಡಿದ್ದೀನಿ.
ಏ ಪಾಪು,
ಹ್ಞೂ,
ಏ ಪಾಪು, ಏ ಪಾಪು, ಏ ಪಾಪು,
ಯಾರು ಇವನು ಕರ್ಣ? ಏನಾಗ್ಬೇಕು ನಿಂಗೆ?
ತಮ್ಮ ತಮ್ಮ.
ತಮ್ಮ.
ತೆಗೆದ್ಬಿಟ್ರೆ ಹೇಳ್ತಾನೆ, ತೆಗಿಬೇಡ.
Hello everyone, welcome back to Preethi's Prapancha. ನೋಡಿ ನಮ್ಮ ಅಮ್ಮಪ್ಪ ಮಗುನ ಎತ್ಕೊಂಡು ಮುದ್ದು
ನೀನು ಹೇಳ್ತಿರೋದು ಒಂಚೂರು ಕೇಳಿಸ್ತಾ ಇಲ್ಲ.
ಜೋರಾಗಿ ಹೇಳ್ಬೇಕು.
ಮಾಡ್ತಾಳೆ.
ಫಸ್ಟ್ ಇಂದ ಹೇಳು.
ನೋಡಿ ಗಾಯ್ಸ್, ಇವತ್ತು welcome back to Preethi's Prapancha.
ಅಲ್ಲೇ ಅವ್ನು ಇವ್ನು ನೋಡಿ, ಇವ್ನ
ನೋಡಿ ಏನ್ ಮಾಡ್ತಾ ಇದ್ದಾರೆ ನಮ್ಮ ಅಮ್ಮ ಅವರು.
ಇವನು ಏನ್ ಮಾಡ್ತಾನೆ ಅಂತ ನೋಡ್ತಾನೆ ಇವನು.
ನೀನು ಅವ್ರು ಕೇಳಿಸ್ತಾ, ನೀನು ಹೇಳ್ತಿರೋದು ಒಂಚೂರು ಕೇಳಿಸ್ತಾ ಇಲ್ಲ.
ನೋಡಿ ಅದೇ ಏನ್ ಮಾಡ್ತೀನಿ ಈಗ? ನೋಡಿ ನಮ್ಮ ಅಮ್ಮಂಗೆ ಸಣ್ಣ ಪಾಪು ಉತ್ಪತ್ತಿದೆ. ಕನ್ನಡಲ್ಲಿ ಏನ್ ತುಂಬ್ತಲ್ಲಿ ಅದನ್ನ ಕಟ್ ಮಾಡ್ತಾರೆ ಈಗ.
ಅಣ್ಣ ಈಗ ಬಂದ್ರ ಅಕ್ಕ ಕೈ ಎತ್ತು.
ಸಾಕು ಸಾಕು, ತಿಂದಾದ್ಮೇಲೆ ಹಾಕ್ಸ್ಕೊಂತೀನಿ. ಯಾರಿಬ್ರು ನಾನು ತಿನ್ನಿಸ್ತೀನಿ ಸುಟ್ಟ. ನಾನು
ಮಲದ ಮರಿ ಆಡ್ತಾನೆ.
ಮಲಗ್ಸಿದ್ರು ಮಲ್ಕೊಳ್ಳಿಲ್ಲ, ಮಲಗ್ಸಿದ್ಲು ಹಾಲು ಕುಡಿಸ್ಬಿಟ್ಟು ಅಂದ್ಮೇಲೆ ಮಲ್ಕೊಳ್ಳಿಲ್ಲ.
ನೋಡಿ ಹೆಂಗ್ ತೆಗೆದು ನೋಡ್ತಾರೆ.
ಗುರಾಯಿಸ್ತಾನೆ ನೋಡ್ದ
ನೋಡ್ತಾವನೆ ಈಗ.
ಅಲ್ಲಿ ಹೆಂಗ್ ನೋಡ್ತಾನೆ. ಯಾರದು ಯಾರದು ಯಾರು? ಪಾಪ ಎತ್ಕಂತೆ ಕಣ, ಬಾ ಎತ್ಕೊ.
ಸರಿ.
ಎತ್ತಾಗ್ಬಿಟ್ಟಿ.
ತಾಯಿ ಅಂತಿಲ್ಲ ಇನ್ನುವೇ.
ಇಲ್ಲಿ ಕೆಳಗಿಡ್ಕೊ, ಇಲ್ಗೊಂದ್ ಕೈ ಹಾಕು. ಹ್ಞೂ ಹಂಗೆ.
ಅಳ್ತಾರೆ ಅಳ್ತಾರೆ.
ಅಳ್ತಾರೆ ಅಳ್ತಾರೆ ಅಳ್ತಾನೆ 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 ಬಾಳೆಕಾಯಿ ಹಾಕಣ.
ಆರಮ್ಮ ಎಲ್ಲಿ ಅವ್ನ ಬಾಯಿಗೊಳಗಡೆ ಹಾಕೊಳ್ಳೋದು ಇಸ್ಕೊಲ್. ತಗೋ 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 ತಗೋ. ಬೇಡ ತಗೊಳ್ಳಿ, ಕರ್ಕೊಂಡೋಗೋಣ, ಎತ್ಕೊಳ್ಳಿ. ಸರಿ ಮೇಘ, ಬರ್ತೀವಿ,
ಬಾಯ್.
ಬಾಯ್.
ಕರ್ಕೊಂಡು ಹೋಯ್ತೀವಿ.
ಹಿಂಗೆ.
ಹಾ ಬಾಯ್ ಹೇಳ್ಬಿಡು ನಿಮ್ಮ ಅಕ್ಕಂಗೆ ಪಾಪ.
ಅವನು ಹಂಗೆ ನಾನು ಇದಕ್ಕೆ ಹಿಂಗಾಡನು ಇದಕ್ಕೆ ಹಿಂಗಾಡನು ಅಂತೀನಿ.
ಬಾಯ್ ಹೇಳ್ಬಿಡು ನಿನ್ನ ತಮ್ಮಂಗೆ. ಬಾಯ್ ಹೇಳ್ಬಿಡು ಮೇಘ, ಬಾಯ್ ಹೇಳ್ಬಿಡು, ಬಾಯ್ ಹೇಳ್.
ಮನ್ದಾಗೆ ಆಡ್ತಿನ್ನ.
ಕರ್ಕೊಯ್ತೀವಿ ಬಿಡು, ಬೇಡವಾ?
ಬಣಿಯಕ.
ನೀನು ಹೇಳ್ದಲ್ಲ, ನೀನು ಹೇಳ್ದಲ್ಲ ಕರ್ಕೊಂಡೋಗಿ ಅಂತ ಹೇಳ್ದೆ ತಾನೆ? ನೀನು ಹೇಳ್ದೆ ತಾನೆ ಕರ್ಕೋಗಿ ಅಂತ? ನಡೀರಿ ಇವಾಗ ಕರ್ಕೊಂಡೋಗೋಣ. ಅಯ್ಯೋ ಚಾಲ್ತಿ ಮಾಡ್ಬಿಟ್ಟ.
ಅಳ್ತಾ ಕಣೆ.
ಗುರಾಯಿಸ್ಕೊಂಡು ನೋಡ್ತಾನೆ.
ಗುಂಡು, ಏಯ್ ಗುಂಡಣ್ಣ, ಇವತ್ತು ಪುತ್ತತೆ ಖಾಲಿ, ಅದಕ್ಕೆ ಏನ್ ಸೌಂಡ್ ಇಲ್ಲ ಅವ್ರದ್ದು ಅಲ್ವಾ?
ಹೊಟ್ಟೆ ನಿಮ್ಮಮ್ಮ ತಿನ್ಸಿಲ್ಲ ಊಟ, ಊಟ ತಿನ್ಸಿಲ್ಲ, ಊಟ ಊಟ ತಿನ್ಸಿಲ್ಲ ಇದಕ್ಕೆ.
ಹ್ಞೂ. ಅವ್ವ ಲೋ ಚಿನ್ನಪ್ಪ, ಓಡ್ಬಾತ್ ಓಡ್ಬಾತ್ ಓಡ್ಬಾತ್
ನೋಡ್ತಾವನೆ, ಆ ಕಡೆಗೆ ದೃಷ್ಟಿ ಇಟ್ಕೊಬಿಟ್ಟಾನೆ, ಆ ಕಡೆಗೆ ನೋಡ್ತಾವನೆ.
ಓಡ್ಬ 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 ಬೋಲಿ ಹೋಗದ.
ಮೂರ್ ತಿಂಗಳಾಯ್ತಾ?
ವಾ ಯಾಕೆ ಏಯ್ ಏಯ್ ಯಾಕೆ
ಕಿವಿ ಬಿಡಿ ಚುಸ್ಸದ ಕಿವಿಗೆ ಸಿಕ್ಕವ ನಾಟಕ ಬರೀಕಿಲ್ಲ ಕಣ್ಮಗಿ.
ವೆಯ್ಟ್ ಮಾಡ್ತಾರೆ, ವೆಯ್ಟ್ ವೆಯ್ಟ್.
ಹಿಂಗೆ ಹೋಗೋದು ಹತ್ರ ಬಾ.
ಹಿಂಗೆ ಹೋಗ್ಬೋದಾ?
ಮೈದ ಫ್ರೆಂಡ್ಸ್ ಹೊಸ್ಕೋಟ ಹತ್ರ.
ರೋಡಾ? ಯಾವತ್ರ ಒಸಿ ಬತ್ ಬಂದ್ರೆ ನೀವು ಫೋನ್ ಮಾಡಿ.
ಆಮೇಲೆ ಅಲ್ಲಿ
ನೀವು ಅಲ್ಲಿಂದ ಹೊರಟಿದ್ ಲೇಟಾ?
ಬಾಯ್ ಬಾಯ್.
ಬಾಯ್. ಅಲ್ಲ, ತಿಂಡಿ ಅದೇ ತಿಂಡಿ ಎಲ್ಲ ನಿಸ್ಕೊತಿರೋ ಮನೇಲಿ. ಸ್ಕೂಟರ್ ಮತ್ತೆ ಒಳಗೆ ಈಚೆಗೆ ಬರ್ಬೇಡ.
ಬರೀಕೆಲ್ಲ ಅವಳಿ ನೊಳಿ ತಕೊಂಡ್ರೆ ಯಾವಾಗ ಹೋಯ್ತು ನಿನ್ ಊರಿಗೆ?
ಹೊಸಳೆ ಬರ್ಗಿವಾ? ಹೊಸಳೆ ಬಂದ್ಯಾ?
ನಮ್ಮ ಮಮ್ಮಿಗೆ ಅಳಿಯನ್ ಬಿಡ ಬಿಟ್ಬಿಟ್ಟು ಬರೋಕ್ಕಾಯ್ತಲ್ಲ.
ಕರ್ಣ, ಬಾಯ್ ಮನೆ, ಬಾಯ್ ಮನೆ.
ಬಾಯ್ ಮಾಡು, ಬಾಯ್ ಮಾಡು.
Bye.
Bye.
Oh my God.
I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.